Hi, hello, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ Finance Guru Kannadaಗೆ ಸುಸ್ವಾಗತ. ಈ ಒಂದು ಚಾನಲ್ನಲ್ಲಿ ನಾನು ನಿಮಗೆ ಹಣಕಾಸಿನ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತೀನಿ. ಹಣಕಾಸು ಅಂದಿದ ತಕ್ಷಣ ನಿಮಗೆ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, Cryptocurrencies ಆಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ಸ್ ಆಗಿರ್ಬೋದು, ಅಥವಾ ಯಾವ ಕಾಯಿನ್ಸ್ನ ಬೈ ಮಾಡಬೇಕು, ಯಾವ ಕಾಯಿನ್ಸ್ನ ಯಾವಾಗ ಸೆಲ್ ಮಾಡಬೇಕು, ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಆಮೇಲೆ ಯಾವ ಥರ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕಾಂಪೌಂಡಿಂಗ್ ಅಂದ್ರೇನು, ಪ್ರತಿಯೊಂದ್ರ ಬಗ್ಗೆನೂ ನಾನು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸದ್ಯಕ್ಕೆ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು G D C C coin ಬಗ್ಗೆ. ಆಲ್ರೆಡಿ ನಾನು ನನ್ನ ಒಂದು ಇಂಗ್ಲೀಷ್ ಚಾನಲಲ್ಲಿ G D C C coin ಬಗ್ಗೆ ತುಂಬಾ ವಿವರಗಳನ್ನ ಆಲ್ರೆಡಿ ಕೊಟ್ಟಿದ್ದೀನಿ. ತಾವೆಲ್ಲರೂ ಕೂಡ ಆ ವಿಡಿಯೋಸ್ಗಳನ್ನ ನೋಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ಅಂಥ ನಂದು financial wisdom English channel YouTube ಚಾನಲ್ಗೆ ಹೋಗಿ ಅಲ್ಲಿ ನಿಮಗೆ ಈ ಥರ ಇನ್ಫಾರ್ಮ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ತುಂಬ ಸಿಗುತ್ತೆ. ಸೊ ಯಾರ್ಯಾರಿಗೆ ಕನ್ನಡ ಕಂಫರ್ಟಬಲ್ ಆಗಿದೆಯೋ ಅವರು ಈ ಒಂದು ವಿಡಿಯೋನ ನೋಡ್ಬೋದು. ಸೊ ಅದು ಈ ಜಿ ಡಿ ಸಿ ಸಿ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡೋದಕ್ಕೂ ಮುಂಚೆ ದಯವಿಟ್ಟು ಯಾರ್ಯಾರು ನಮ್ಮ ಸಬ್ಸ್ಕ್ರೈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ನನ್ನ ವಿಡಿಯೋನ ಮಾಡಿ. ಅವ್ರಿಗೂ ಕೂಡ ಈ ಒಂದು ಚಾನಲಿಂದ ಯಾವುದಾದ್ರೂ ಉಪಯುಕ್ತವಾದ ಮಾಹಿತಿಗಳು ಸಿಗ್ಬೋದು. ಧನ್ಯವಾದಗಳು ಎಲ್ರಿಗೂ. ಇವಾಗ ನಾವು ಜಿ ಡಿ ಸಿ ಸಿ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. So G D C C ಅನ್ನೋದು ಟೂ ತೌಸಂಡ್ ಸಿಕ್ಸ್ಟೀನ್ ಜೂನ್ ಫಸ್ಟಲ್ಲಿ ಲ್ಯಾಂಚ್ ಆಗುತ್ತೆ, ಪ್ರಮೋಷನ್ ಆಗಿ ಲ್ಯಾಂಚ್ ಆಗುತ್ತೆ. ಸೊ ಮೊನ್ನೆ June first two thousand twenty ಫೋರ್ಗೆ ಅದು ಏಯ್ಟ್ ಇಯರ್ಸ್ ಕಂಪ್ಲೀಟ್ ಮಾಡ್ಕೊಂಡಿದೆ. ಇನ್ನೊಂದೇನೆಂದರೆ, ಲಾಸ್ಟ್ ಒಂದೂವರೆ ವರ್ಷದಿಂದ ನಾನು ಜಿ ಡಿ ಸಿ ಬಗ್ಗೆ ಯಾವುದೇ ರೀತಿಯಾದ ವಿಡಿಯೋಗಳನ್ನ ಮಾಡಿರಲಿಲ್ಲ, ಈವನ್ ನಾನು ಇಂಗ್ಲೀಷ್ ಚಾನಲ್ಗಳಲ್ಲಿ ಕೂಡ. ಯಾಕಂದರೆ ನಾವೆಲ್ಲರೂ ಟಫ್ ಟೈಮ್ನ ಫೇಸ್ ಮಾಡ್ತಾ ಇದ್ವಿ. ಅರೌಂಡ್ ಎರಡು ಲಕ್ಷ ಜನವರೆಗೂ ಜಿ ಡಿ ಸಿ ಸಿ ಕಾಯಿನಲ್ಲಿ ಇನ್ವೆಸ್ಟ್ ಮಾಡಿದ್ವಿ ನಾವೆಲ್ಲರೂ ಸೇರಿ. ನಮ್ಮೊಂದು ದೊಡ್ಡ ಕಮ್ಯುನಿಟಿನೇ ಬಿಲ್ಡ್ ಆಗಿತ್ತು. But lot of negative newses about the G D C C ಬಂತು ಲಾಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ. ಸೊ ಈವನ್ ಕಂಪ್ನಿ ಕೂಡ ಸ್ವಲ್ಪ ದಾರಿ ತಪ್ಪಿತ್ತು. ದಾರಿ ತಪ್ಪಿತ್ತು ಇನ್ the sense, company ಕೂಡ ಅಷ್ಟು ಪರ್ಫಾರ್ಮೆನ್ಸ್ ಮಾಡ್ತಾ ಇರಲಿಲ್ಲ, ಯಾವುದೇ ರೀತಿಯಾದ ಪ್ರಾಜೆಕ್ಟ್ಸ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ, ತುಂಬ ಹಿಂದೇಟಾಗ್ತಾ ಇದ್ರು. ಇದೆಲ್ಲದ್ರಿಂದ ಸೊ ಯಾರ್ಯಾರು ಇನ್ವೆಸ್ಟರ್ಸ್ ಇದ್ರು ಅಥವಾ ಯಾರ್ಯಾರು ಲೀಡರ್ಸ್ ಇದ್ರು ತುಂಬಾ ಫೇಸ್ ಮಾಡಬೇಕಾಗಿ ಬಂತು. ಸೊ ಇವಾಗ last from last couple of ಮಂತ್ಸಿಂದ company ಅವರ ಪ್ರಾಜೆಕ್ಟ್ಸ್ಗಳ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಅವ್ರು ಹೇಳೋ ಪ್ರಕಾರ ಟೂ ತೌಸಂಡ್ ಈ ವರ್ಷದ ಕೊನೆಯಲ್ಲಿ G D C C rate ಒಂದು ಹಂತಕ್ಕೆ ಬರುತ್ತೆ. ಯಾರ್ಯಾರು ಇನ್ವೆಸ್ಟ್ ಮಾಡಿದಾರೋ ಎಲ್ಲರೂ ಕೂಡ ಲಾಭದಲ್ಲಿ ಇರ್ತೀರ. ಸೊ ಇದುವರೆಗೂ ಜಿ ಡಿ ಸಿ ಸಿ ಬಗ್ಗೆ ಜನ ಜನಗಳು ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರು. ಸೊ ಅದಕ್ಕೆ ಕಾರಣನೂ ಇತ್ತು, ನಾವು ಜನಗಳನ್ನ ಅದಕ್ಕೆ ದೂಷಿಸೋಕ್ಕಾಗಲ್ಲ. ಅಲ್ಲಿ ಏನೇನು ನಡೆದಿದೆಯೋ ಅದನ್ನೆಲ್ಲ ಅವರು ನೋಡ್ತಾ ಇದ್ದಾರೆ.
ಜಿ ಡಿ ಸಿ ಸಿಗೆ ಈ last one and half year ಅಂತೂ ತುಂಬಾ ಟಫ್ ಟೈಮ್ ಇತ್ತು ಅಂತ ನಾವು ಹೇಳ್ಬೋದು. ಸೊ ಇನ್ಮೇಲೆ ಒಂದೊಂದಾಗಿ ಅವ್ರು ಪಿಕಪ್ ಮಾಡ್ತಾ ಇದ್ದಾರೆ. ಜಿ ಡಿ ಸಿ ಸಿಯಲ್ಲಿ ಯಾವುದೆಲ್ಲ ಹೊಸ ಹೊಸ ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ ಅದೆಲ್ಲದ್ರ ಬಗ್ಗೆನೂ ನಾನು ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು G D C C coin ಬಗ್ಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಇಂಟ್ರೊಡಕ್ಷನ್ ಕೊಡ್ತೀನಿ, ತಿಳ್ಕೊಳ್ಳಿ. So G D C C coin ಅನ್ನೋದು ಫಸ್ಟು ಒಂದು ಇಥೇರಿಯಂ ಅಂಡರಲ್ಲಿ ಸ್ಮಾರ್ಟ್ ಕಾಂಟ್ರಾಕ್ಟ್, ಸ್ಮಾರ್ಟ್ ಟೋಕನ್ ಆಗಿ ಬಂತು. ಅದು ಹೋಗ್ತಾ ಹೋಗ್ತಾ ಏನಾಯಿತು, ಜಿ ಡಿ ಸಿ ಸಿ ಅವರು ಓನ್ ಬ್ಲಾಕ್ ಚೈನ್ನ ಕ್ರಿಯೇಟ್ ಮಾಡಿ ಸೊ ಟೋಕನ್ ಆಗಿರುವಂಥ ಜಿ ಡಿ ಸಿ ಸಿ ಅದು ಕಾಯಿನ್ ಆಗಿ ಕನ್ವರ್ಟ್ ಆಯಿತು. ಸಿನ್ಸ್ ಯಾರ್ಯಾರು ಓನ್ ಬ್ಲಾಕ್ ಚೈನ್ ಇರುತ್ತೋ ಅವ್ರ ಅಂಡರಲ್ಲಿ ಇರೋ ಮೇಯ್ನ್ ಕಾಯಿನ್ನ ಅದು ಕಾಯಿನ್ ಅಂತಲೇ ಹೇಳ್ಬೇಕಾಗುತ್ತೆ, ನಾವು ಟೋಕನ್ ಅಂತ ಹೇಳೋಕ್ಕಾಗಲ್ಲ. So G D C C ಇವಾಗ ಅದು ಒಂದು ಕಾಯಿನ್. ಸೊ ಅದ್ರದ್ದು ಟೋಟಲ್ ಸಪ್ಲೈ ಬಂದ್ಬಿಟ್ಟು ಸೆವೆಂಟಿ ಲ್ಯಾಕ್ಸ್ ಇದೆ, ಅಂದರೆ ಏಳು ಮಿಲಿಯನ್ ಅಂತ ಹೇಳ್ತೀವಿ ನಾವು. ಈ ಸೆವೆಂಟಿ ಲ್ಯಾಕ್ಸ್ ಕಾಯಿನಲ್ಲಿ, ಎಪ್ಪತ್ತು ಲಕ್ಷಗಳ ಕಾಯಿನಲ್ಲಿ ಐವತ್ತೊಂದು ಸರಿ ಸುಮಾರು ಐವತ್ತೊಂದು ಲಕ್ಷ ಕಾಯಿನ್ನ ಇನ್ಆಕ್ಟಿವ್ ಮಾಡಿದ್ದಾರೆ, ಅಂದರೆ ಬರ್ನ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಇದನ್ನ ಸಾಮಾನ್ಯವಾಗಿ ಎಲ್ಲ ಥರದ ಕ್ರಿಪ್ಟೋ ಕರೆನ್ಸಿಗಳು ಕಂಪ್ನಿಗಳು ಮಾಡ್ತವೆ. ಏನಕ್ಕೆ ಮಾಡ್ತವೆ ಅಂದರೆ, ಈ Cryptocurrency ವರ್ಕ್ ಆಗೋದೇ ನಿಮಗೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಬೇಸಿಸ್ ಮೇಲೆ. ಎಲ್ಲಿ ಡಿಮ್ಯಾಂಡ್ ಇರುತ್ತೋ, ಎಲ್ಲಿ ಸಪ್ಲೈ ಜಾಸ್ತಿ ಆಗುತ್ತೋ ಅಲ್ಲಿ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ, ಎಲ್ಲಿ ಸಪ್ಲೈ ಕಮ್ಮಿ ಇರುತ್ತೋ ಅಲ್ಲಿ ಡಿಮ್ಯಾಂಡ್ ನಿಮಗೆ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಎಪ್ಪತ್ತು ಲಕ್ಷ ಇರೋ ಕಾಯಿನನ್ನು ಐವತ್ತೊಂದು ಲಕ್ಷ ಬರ್ನ್ ಮಾಡಿ ಬರೀ ಹತ್ತೊಂಬತ್ತು ಲಕ್ಷಕ್ಕೆ ತಂದು ನಿಲ್ಲಿಸ್ತಾರೆ. ಸೊ ಈ ಹತ್ತೊಂಬತ್ತು ಲಕ್ಷ ಕಾಯಿನಲ್ಲಿ ಸರಿಸುಮಾರು ಹತ್ತೂವರೆ ಲಕ್ಷ ಕಾಯಿನನ್ನು ಸ್ಟೇಕ್ ಮಾಡಿಬಿಟ್ಟಿದ್ದೀವಿ ನಾವು ಎಲ್ಲರೂ ಸೇರಿ, ಎಲ್ಲ ಸೇರಿ ಯಾರ್ಯಾರ ಹತ್ರ ಕಾಯಿನ್ ಇದೆ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಜನ ಅವ್ರ ಹತ್ರ ಇರೋ ಕಾಯಿನ್ಗಳನ್ನ ಸ್ಟೇಕ್ ಮಾಡಿದ್ದಾರೆ. ಸೊ ಆ ಸ್ಟೇಕ್ಡ್ ಕಾಯಿನ್ಸ್ ಬಂದ್ಬಿಟ್ಟು ಇವಾಗ ಅರೌಂಡ್ ಟೆನ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ವರೆಗೂ ಇದೆ. ಅಂದರೆ ಸೊ ಇವಾಗ ಎಪ್ಪತ್ತು ಲಕ್ಷದಲ್ಲಿ ಐವತ್ತೊಂದು ಲಕ್ಷ ಬರ್ನ್ ಮಾಡಿದ್ದಾರೆ ಅಥವಾ ಇನ್ಆಕ್ಟಿವ್ ಮಾಡಿದ್ದಾರೆ. ಸೊ ಉಳಿದ ಹತ್ತೊಂಬತ್ತು ಲಕ್ಷದಲ್ಲಿ ಹತ್ತೂವರೆ ಲಕ್ಷವರೆಗೂ ಸ್ಟೇಕಿಂಗಲ್ಲಿದೆ. ಇನ್ನು ಉಳಿದಿರೋದು ನಿಮಗೆ ಸರಿ ಸುಮಾರು ಒಂದು ಎಂಟು ಎಂಟು ಲಕ್ಷ ಅಥವಾ ಎಂಟೂವರೆ ಲಕ್ಷ ಕಾಯಿನ್ ಉಳಿದಿರ್ಬೋದು ಅಷ್ಟೇ ಮ್ಯಾಕ್ಸಿಮಮ್. ಆ ಎಂಟೂವರೆ ಲಕ್ಷನೇ ಇವಾಗ ಸರ್ಕ್ಯುಲೇಟಿಂಗ್ ಸಪ್ಲೈ. ಆ ಎಂಟೂವರೆ ಲಕ್ಷದಲ್ಲಿ ನಿಮಗೆ ನೀವೇ ಒಂದು ಊಹೆನ ಮಾಡ್ಕೊಳ್ಳಿ. ಸೊ ಇಂದು ಟೋಟಲ್ ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು ಎರಡು ಕೋಟಿ ಹತ್ತು ಲಕ್ಷ. ಅಂದರೆ ಇಡೀ ವರ್ಲ್ಡ್ಗೆ ಎರಡು ಕೋಟಿ ಹತ್ತು ಲಕ್ಷ ಬಿಟ್ಕಾಯಿನ್ ಅಷ್ಟೇ ಇರೋದು. ಆದರೆ ಅದೇ ಥರ ನೀವು ಎಥೇರಿಯಮ್ಗೆ ಬಂದರೆ, ಸೊ ಟಾಪ್ ಒನ್ ಬಂದ್ಬಿಟ್ಟು ಬಿಟ್ಕಾಯಿನ್ ಇರುತ್ತೆ, ಸೊ ಎಥೇರಿಯಂ ಟಾಪ್ ಸೆಕೆಂಡಲ್ಲಿರುತ್ತೆ. ಸೊ ಟೋಟಲ್ ಇಥೇರಿಯಂ ಬಂದ್ಬಿಟ್ಟು ಇಡೀ ವರ್ಲ್ಡ್ಗೆ ಇರುವಂಥದ್ದು ಮಾರ್ಕೆಟ್ ಮಾರ್ಕೆಟಿಂಗ್ ಸಪ್ಲೈ ಅಥವಾ ಮಾರ್ಕೆಟ್ ಕ್ಯಾಪ್ ಅಂತ ಏನು ಹೇಳ್ತೀವೋ ಅದು ಬರೀ ಹನ್ನೊಂದು ಕೋಟಿ ಎಪ್ಪತ್ತು ಲಕ್ಷ ಕಾಯಿನ್ಸ್ ಇರೋದು. ಹನ್ನೊಂದು ಕೋಟಿ ಎಪ್ಪತ್ತು ಲಕ್ಷ ಕಾಯಿನ್ನ ಇಡೀ ವರ್ಲ್ಡಲ್ಲಿ ಎಲ್ಲರೂ ಇಥೇರಿಯಂನ ತಗೋತೀನಿ ಅಂದರೆ ಒಬ್ಬೊಬ್ರಿಗೆ ಕಾಲ್ಭಾಗ ಕಾಲ್ಭಾಗ ಎಥೇರಿಯಂ ಕೂಡ ಬರಲ್ಲ, ಪಾಯಿಂಟ್ ಒನ್ ಎಥೇರಿಯಂ ಕೂಡ ಬರಲ್ಲ. ಅಷ್ಟು ಕಮ್ಮಿ ಇರೋವಂಥ ಕಾಯಿನ್ಸ್ಗಳದು. ಸೊ ನೀವು ಬಿಟ್ಕಾಯಿನ್ನ ಎರಡು ಕೋಟಿ ಹತ್ತು ಲಕ್ಷನೇ ಕಡಿಮೆ ಅಂತ ಹೇಳ್ತೀವಿ ನಾವು. ಸೊ ಈ ಜಿ ಡಿ ಸಿ ಸಿ ಬಂದ್ಬಿಟ್ಟು ಅದಕ್ಕೆ ಬಿಟ್ಕಾಯಿನ್ಗೆ ಕಂಪೇರ್ ಮಾಡಿದ್ರೆ ಹೆಚ್ಚು ಕಡಿಮೆ ಹತ್ತರಷ್ಟು ಕಡಿಮೆ ಇದೆ. ಅಂದರೆ ನೀವು ಜಿ ಡಿ ಸಿ ಸಿ ಬಗ್ಗೆ ಫ್ಯೂಚರ್ ಒಂದು ಪ್ರಿಡಿಕ್ಷನ್ನ ನೀವು ತಿಳ್ಕೊಳ್ಳಿ. ಇದುವರೆಗೂ ಜಿ ಡಿ ಸಿ ಸಿ ಅವರು ನಿಮಗೆ ಯಾವುದೇ ರೀತಿಯಾದ ಒಳ್ಳೆ ಪ್ರಾಜೆಕ್ಟ್ಸ್ನ ಮಾಡಿಲ್ಲದೆ ಇರ್ಬೋದು. ಆಲ್ರೆಡಿ ಇವಾಗ ಲಾಸ್ಟ್ ಕಪಲ್ ಆಫ್ ಮಂತ್ಸಿಂದ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ. ಆ ಯಾವ್ಯಾವ ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಡೈರೆಕ್ಟಾಗಿ ನಮ್ಮ ಮೊಬೈಲ್ ಸ್ಕ್ರೀನ್ಗೆ ಹೋಗೋಣ. ಆ ಮೊಬೈಲ್ ಸ್ಕ್ರೀನಲ್ಲಿ ನಾನು ತೋರಿಸ್ತಾ ಇರ್ತೀನಿ ನಿಮ್ಗೆ ಒಂದೊಂದು ಪ್ರಾಜೆಕ್ಟ್ಸ್ ಬಗ್ಗೆನೂ. ನೀವು ಅದರಲ್ಲಿ ಮಾಹಿತಿಗಳನ್ನ ತಿಳ್ಕೊಳ್ಳಿ. ಯಾರ್ಯಾರು ಜಿ ಡಿ ಸಿಗಳಲ್ಲಿ ಇನ್ವೆಸ್ಟ್ ಮಾಡಿದಿರೋ ಅವರೆಲ್ಲರೂ ಆತಂಕ ಪಡಬೇಕಾಗಿಲ್ಲ. ಸೊ ಆದಷ್ಟು ಬೇಗ ನೀವು ಹಾಕಿರೋ ಹಣಕಾಸಿಗೆ ಒಳ್ಳೆ ರಿಟರ್ನ್ಸ್ ಬಂದೇ ಬರುತ್ತೆ. ಸೊ ಇವಾಗ ಸದ್ಯಕ್ಕೆ ಡೈರೆಕ್ಟಾಗಿ ನಾವು ಮೊಬೈಲ್ ಸ್ಕ್ರೀನ್ಗೆ ಹೋಗೋಣ. ಸೊ ನಾನು ಹೇಳ್ದಂಗೆ ಇವಾಗ ಜಿ ಡಿ ಸಿ ಸಿ ಬಗ್ಗೆ ಪ್ರಾಜೆಕ್ಟ್ಸ್ಗಳ ಬಗ್ಗೆ ನಾನು ಅಪ್ಡೇಟ್ಸ್ನ ಕೊಡ್ತಾ ಇದ್ದೀನಿ. ಡೈರೆಕ್ಟಾಗಿ ನಾನು ಮೊಬೈಲ್ ಸ್ಕ್ರೀನ್ನ ಓಪನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಸೊ ಇಲ್ಲಿ ಮೊದಲನೇದಾಗಿ G D C C ecosystem ಅಂತ ಏನಂತ ಕರೀತಾರೆ. ಈ G D C C ecosystem ಅಂದರೆ so G D C C ಅವ್ರದ್ದೆಲ್ಲ ಏನೆಲ್ಲ ಪ್ರಾಜೆಕ್ಟ್ಸ್ಗಳಿರುತ್ತೋ ಆ ಪ್ರತಿಯೊಂದು ಪ್ರಾಜೆಕ್ಟ್ಸ್ ಡೀಟೇಲ್ಸ್ನು ನಾವು G D C C ಎಕೋಸಿಸ್ಟಮಲ್ಲಿ ನೋಡ್ಬೋದು. ಸೊ ಈ ಜಿ ಡಿ ಸಿ ಸಿ ಎಕೋಸಿಸ್ಟಮಲ್ಲಿ ನಿಮಗೆ ತುಂಬ ವಿಧ ವಿಧವಾದ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಅಪ್ಡೇಟ್ ಇರುತ್ತೆ ನೋಡಿ. ಅದರಲ್ಲಿ G D C C cash backs earn ಮಾಡೋದ್ರ ಬಗ್ಗೆ ಇರ್ಬೋದು, ಅಥವಾ ನಿಮಗೆ ಪ್ರತಿಯೊಂದು ಆಫರ್ಗಳ ಬಗ್ಗೆನೂ ಇಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಅವ್ರದ್ದು ಒಂದು ಟ್ವಿಟರ್ ಅಕೌಂಟ್ ಇದೆ, ಆ ಜಿ ಡಿ ಸಿ ಅವ್ರ ಟ್ವಿಟರ್ ಅಕೌಂಟ್ಗೆ ಹೋದರೆ ನಿಮಗೆ ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿ ಸಿಗುತ್ತೆ ಅಲ್ಲಿ. ಸೊ ಆಮೇಲೆ ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಅಂದರೆ ನೋಡಿ ಇಲ್ಲಿ ನೋಡಿ, the hosting plan, the one dollar hosting plan ಅಂತ ಇದೆ. So the one dollar hosting plan ಅಂತ ಹೇಳಿದ್ರೆ ಬರೀ ನಿಮಗೆ ಒಂದು ಡಾಲರ್ ಕೊಟ್ಟರೆ ನಿಮ್ಮದೇ ಒಂದು ಓನ್ ವೆಬ್ಸೈಟ್ನ ಕ್ರಿಯೇಟ್ ಮಾಡಿ ಕೊಡ್ತಾರೆ ಅವರು. ಆಮೇಲೆ ಹೋಸ್ಟಿಂಗಿಗೆಲ್ಲ ತುಂಬಾ ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಹೋಸ್ಟಿಂಗ್ನೆಲ್ಲ ನೀವು ಮಾಡ್ಬೋದು. Enjoy top notch hosting services without breaking the bank. Perfect for individuals and business looking for reliable hosting solutions at unbeaten price point. So dollar ಒಂದರಲ್ಲೇ ನಿಮಗೆ ಆರಾಮಾಗಿ ನಿಮ್ಮದೊಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡ್ಕೋಬೋದು. ಇದರಲ್ಲಿ ಒಂದು ಹೋಸ್ಟಿಂಗ್ದು ತಗೋಬೋದು. Ninety nine percent up time G D C C ಹೋಸ್ಟಿಂಗಲ್ಲಿ ನೀವು ಎಂಜಾಯ್ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು your trusted partner for optimised cloud operations. ಈ ಕ್ಲೌಡ್ ಆಪ್ರೇಷನ್ಸ್ ಅಂದರೆ ಏನು ಅಂತ ಹೇಳ್ತೀನಿ ಕೇಳಿ. ಇವಾಗ ಎಷ್ಟೋ ಕಡೆ ನಿಮ್ಗೆ ಏನು ಮಾಡ್ತೀರಾ, ಇವಾಗ ಜಿಮೇಲ್ ಆಗಿರ್ಬೋದು ಅಥವಾ ಬೇರೆ ಯಾವುದ್ಯಾವುದೋ ಒಂದು ಒಂದು ವ್ಯಾಲೆಟ್ಸ್ ಆಗಿರ್ಬೋದು ಅಥವಾ ಎಲ್ಲೋ ನಿಮ್ಮ ಒಂದು ಫೋಟೋಸು ಮತ್ತು ವೀಡಿಯೋಸು ಇದೆಲ್ಲ ಸ್ಟೋರ್ ಮಾಡ್ತಾ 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 ಏನಾಗುತ್ತೆ, ಅಲ್ಲಿರೋ ಸ್ಪೇಸ್ ಎಲ್ಲ ಕನ್ಸ್ಯೂಮ್ ಆಗೋಗುತ್ತೆ. ಆಮೇಲೆ ನಿಮ್ಗೆ ಏನಂತ ಏನಾಗುತ್ತೆ, ಸ್ಪೋ ಸ್ಪೇಸ್ಗಳಿರಲ್ಲ ನಿಮಗೆ ಎಲ್ಲಿ ಮೊಬೈಲ್ಗಳಲ್ಲಿ ಸೇವ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಸ್ಪೇಸ್ಗಳಿರಲ್ಲ. ಸೊ ಆ ಥರ ಇದ್ದಾಗ ಏನಾಗುತ್ತೆ, ಇವಾಗ ಎಷ್ಟೊಂದು ಎಕ್ಸಾಂಪಲ್ಸ್ ಕೊಡ್ತೀನಿ ಇದಕ್ಕೆ. ಸಬ್ ಟೆರಾಬಾಕ್ಸ್ ಅಂತ ಇರ್ಬೋದು, ಅಥವಾ ಈ ಗೂಗಲ್ ಗೂಗಲ್ ಅವ್ರದ್ದೇ ಓನಾಗೆ ಗೂಗಲ್ ಫೋಟೋಸ್ ಅಂತ ಇರುತ್ತೆ. ಡೈರೆಕ್ಟಾಗಿ ಹೋಗಿ ನೀವು ಆ ಕ್ಲೌಡ್ ಸ್ಟೋರೇಜಲ್ಲಿ ಸೇವ್ ಮಾಡ್ಕೊಂಡು ಹೋಗುತ್ತೆ ನಿಮ್ಮ ಒಂದು ವೀಡಿಯೋಸು. ಅಲ್ಲಿ ನಿಮಗೆ ಅನ್ಲಿಮಿಟೆಡ್ ಸ್ಟೋರೇಜಸ್ ಇರುತ್ತೆ. ಅಂದರೆ ನೀವು ಎಷ್ಟು ಜಿ ಬಿಗಳು ಬೇಕಾದರೂ ವೀಡಿಯೋಸ್ಗಳು ಬೇಕಾದರೂ ನೀವು ಅಲ್ಲಿ ಸ್ಟೋರ್ ಮಾಡ್ಕೊಬೋದು. ಆಮೇಲೆ ಅದ್ರ ಫೀಸ್ ಬಂದ್ಬಿಟ್ಟು ತುಂಬಾ ಕಾಂಪಿಟೇಟಿವ್ ಆಗಿರುತ್ತೆ. ಇವಾಗ ಟೆರಾಬಾಕ್ಸ್ನ ತೊಗೊಂಡ್ರೆ ಅರೌಂಡ್ ಒನ್ ಟ್ವೆಂಟಿನೋ ಒನ್ ತರ್ಟಿನೋ ಏನೋ ಚಾರ್ಜ್ ಮಾಡ್ತಾರೆ ಅವರು. ಅದಕ್ಕೆ ನಿಮಗೆ ಹೆಚ್ಚು ಕಡಿಮೆ ತೌಸಂಡ್ ಜಿ ಬಿವರೆಗೂ ಏನೋ ಕೊಡ್ತಾರೆ ಸ್ಪೇಸ್ನ. ಆ ಥರ ಈ ಜಿ ಡಿ ಸಿ ಸಿ ಅವ್ರದ್ದು ಆ ಥರ ಕ್ಲೌಡ್ ಚ ಕ್ಲೌಡ್ ಸರ್ವರ್ ಅನ್ನೋದು ಬರುತ್ತೆ. ಅದರಲ್ಲಿ ನಿಮಗೆ ತುಂಬ ಕಡಿಮೆ ಬೆಲೆಗೆ ನೀವು ಒಳ್ಳೆ ಸ್ಟೋರೇಜ್ ಸ್ಪೇಸ್ನ ಪಡ್ಕೊಬೋದು ನೀವು. ಸೊ ಅದೊಂದು ಪ್ರಾಜೆಕ್ಟ್ ಇದೆ. ಈ ಪ್ರಾಜೆಕ್ಟ್ ಬಿಟ್ಟರೆ ನೆಕ್ಸ್ಟು ಟೆಕ್ಸಿನೋ ಅಂತ ಒಂದು, embrace the future with Techzino. So discover top notch tech solutions that elevate your digital experience. Let Techzino be your guide to innovation and excellence. ಇದೆಲ್ಲ ಸಾಫ್ಟ್ವೇರ್ ರಿಲೇಟೆಡು. ಸೊ ಟೆಕ್ಸಿನೋ ಅನ್ನೋದು ಅವ್ರದ್ದೊಂದು ಪ್ರಾಜೆಕ್ಟು. ಇದು ಸಂಪೂರ್ಣವಾಗಿ ಟೆಕ್ನಾಲಜಿ ಬಗ್ಗೆ ಇರುತ್ತೆ. ನಿಮಗೆ ಒಳ್ಳೆಯ ಒಂದು ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇದ್ರದ್ದು ನೀವು ಬೇಕಾದರೆ ಇಲ್ಲಿರೋ ಎಲ್ಲ ಲಿಂಕ್ಗಳನ್ನ ಕ್ಲಿಕ್ ಮಾಡಿ ನೋಡಿಕೊಂಡ್ರೆ ಆ ಪ್ರಾಜೆಕ್ಟ್ಸು ಎಲ್ಲಿವರೆಗೂ ಬಂದಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೋದು. ಟೆಕ್ಸಿನೋ ಆಗಿರ್ಬೋದು, ಅಥವಾ ಇನ್ನೂ ಮುಂದೆ ಹೋದರೆ ಟೆಕ್ ಹಾಕ್ಸ್ ಆಗಿರ್ಬೋದು. ಟೆ ಇದ್ರಲ್ಲಿ ನೋಡಿ, join the Tech Hawks community and turn your tech passion into global connection. ಅಲ್ಲಿ ನಿಮ್ಗೆ ಜಾಯ್ನ್ ಆಗೋಕ್ಕೆ ಕೂಡ Options ಕೊಟ್ಟಿರ್ತಾರೆ, ಅದು ನೋಡಿ ನೀವು ಜಾಯ್ನ್ ಆಗ್ಬೋದು. ನೆಕ್ಸ್ಟ್ ಅಲ್ಲಿ ಟೆಕ್ಸಿನೋ ಅಲ್ಲಿ ಏನೇನಿರುತ್ತೆ ಅಂತ ನೋಡಿ. ಡೊಮೈನ್ ರಿಜಿಸ್ಟ್ರೇಷನ್ ಮಾಡ್ಬೋದು, ವೈಟ್ ಪೇಪರ್ ಲೈಟ್ ಪೇಪರ್ ಹಾಕೋಬೋದು, ನೀವು ಫ್ರೀಲ್ಯಾನ್ಸ್ ಮಾರ್ಕೆಟ್ ಪ್ಲೇಸ್ ಮಾಡ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಬೋದು, ಹೋಸ್ಟಿಂಗು, ಕ್ರಿಪ್ಟೋ ಇಂಟಿಗ್ರೇಷನ್ ಮಾಡ್ಬೋದು, ವೆಬ್ಸೈಟ್ ಡಿಸೈನ್ ಮಾಡ್ಬೋದು, ಲೋಗೋ ಡಿಸೈನಿಂಗ್ ಮಾಡ್ಬೋದು, ಕಂಟೆಂಟ್ ಕ್ರಿಯೇಷನ್ಸ್ ಮಾಡ್ಬೋದು. ಇವಿಷ್ಟೂ ನಿಮಗೆ ಈ ಒಂದು ಟೆಕ್ಸಿನೋಯಿಂದ ಆಗುವಂಥ ಬೆನಿಫಿಟ್ಗಳು. ಸೊ ಇದು ಬಿಟ್ಟರೆ ನೆಕ್ಸ್ಟು ನಿಮಗೆ G D C C ವೆಬ್ಯೂಕ್ ಅಂತ ಇರುತ್ತೆ. ಇದೊಂದು ಸರ್ಚ್ ಇಂಜಿನು. ಸೇಮ್ ಇವಾಗ ಗೂಗಲ್ಲು ಆಮೇಲೆ ಮೊಜಿಲ್ಲಾ ಫೈರ್ಫಾಕ್ಸ್ ಆಗಿರ್ಬೋದು, ಗೂಗಲ್ ಕ್ರೋಮ್ ಆಗಿರ್ಬೋದು, ಈ ಥರ ಎಲ್ಲ ಸರ್ಚ್ ಇಂಜಿನ್ಸ್ ಇದೆಯಲ್ಲ, ಅದೇ ಥರ ಇದು G D C C ವೆಬ್ಯೂಕ್ ಅಂತ. ನೀವು ವೆಬ್ಯೂಕ್ ಡಾಟ್ ಕಾಮ್ ಅಂತ ಹಾಕಿದ್ರೆ ನಿಮಗೆ ಅಲ್ಲೂ ಕೂಡ ನೀವು ಸೇಮ್ ಗೂಗಲಲ್ಲಿ ನೀವು ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ಹೆಂಗೆ ತಗೋತೀರಾ, ಅದೇ ಥರ ಜಿ ಡಿ ಸಿ ಸಿ ಅವ್ರದ್ದು ಸರ್ಚ್ ಇಂಜಿನ್ ಬರ್ತಾ ಇದೆ. ಸೊ ಅದು G D C C ವೆಬ್ಯೂಕ್ ಅಂತ ಹೇಳ್ತೀವಿ. ಅದ್ರ ಬಗ್ಗೆನೂ ಮಾಹಿತಿಗಳನ್ನ ನೀವು ತಿಳ್ಕೊಬೋದು ಇದರಲ್ಲಿ ಲಾಗಿನ್ ಆಗಿ.
Next G D C C play extreme ಅಂತ ಇದೆ ನೋಡಿ. ಸೊ ಈ G D C C play extreme ಅಂದರೆ ಅದರಲ್ಲಿ ಪ್ರೀಮಿಯಂ ವಿಡಿಯೋ ಶೇರಿಂಗ್ಸ್ ಮಾಡ್ಬೋದು. ಆಮೇಲೆ your top destination for online video sharing ಅಂದರೆ ಸೊ ಆನ್ಲೈನ್ ವಿಡಿಯೋ ಶೇರಿಂಗಿಗೆಲ್ಲ ಇದು ಒಂದು ನಿಮಗೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ನೆಕ್ಸ್ಟು ಸ್ಕ್ಯಾಮ್ಲೆಸ್ ಅಪ್ಲೋಡ್ಸ್, ಈಸಿಯಾಗಿ ಸ್ಕ್ಯಾಮ್ ಮಾಡೋಕ್ಕೆ ಆಗಲ್ಲ ಯಾರಿಗೂ, ಆ ಥರ ನೀವು ಅಪ್ಲೋಡ್ಗಳನ್ನ ಮಾಡ್ಕೋಬೋದು ನಿಮ್ಮ ಒಂದು ಗೇಮ್ಸ್ನ ಅಥವಾ ಸ್ಪೋರ್ಟ್ಸ್ನ ಆಗಿರ್ಬೋದು. Next content monetization, unlock the potential to earn from your content. ನೀವೇನೇನು ಕಂಟೆಂಟ್ನ ಅಲ್ಲಿ ಹಾಕ್ತೀರಾ ಅದಕ್ಕೆ ಅದರಿಂದ ಕೂಡ ನಿಮಗೆ ಇಷ್ಟಿಷ್ಟು ಅಂತ ಅರ್ನ್ ಮಾಡ್ಕೋಬೋದು ನೀವು, ಆ ಥರ ಒಂದು ಫೆಸಿಲಿಟಿನ ಕೊಟ್ಟಿದ್ದಾರೆ. ಇದು ಬಿಟ್ಟರೆ ನೆಕ್ಸ್ಟು ನೋಡಿ ಎಕೋಸಿಸ್ಟಮ್ ಅಂತ ನಾನು ಹೇಳಿದ್ನಲ್ಲ ನಿಮಗೆ, ಈ ಎಕೋಸಿಸ್ಟಮಲ್ಲಿ ನಿಮಗೆ ಯಾವ್ಯಾವ ಪ್ರಾಜೆಕ್ಟ್ಸ್ ಎಲ್ಲ ಇದೆ ಅದೆಲ್ಲ ನಿಮಗೆ ಎಕೋಸಿಸ್ಟಮಲ್ಲಿ ಬರುತ್ತೆ. ಸೊ ಎಕೋಸಿಸ್ಟಮ್ನ ನೀವು ಕ್ಲಿಕ್ ಮಾಡಿದ್ರೆ G D C C ecosystem ಅನ್ನೋದು ಒಂದು ವೆಬ್ಸೈಟ್ ಇದೆ, ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಏನೇನಿದೆ ನೋಡಿ, G D C C community ಇರ್ಬೋದು, ವೆಬ್ಯೂಕ್ ಇರ್ಬೋದು, ಪ್ಲೇ ಎಕ್ಸ್ಟ್ರೀಮ್ ಇರ್ಬೋದು, ಟೆಕ್ಸಿನೋ ಇರ್ಬೋದು, ಆಮೇಲೆ G D C C hosting ಇರ್ಬೋದು, ಆಮೇಲೆ ಶಾರ್ಟಿಫೈ ಇರ್ಬೋದು, G D C cash back ಇರ್ಬೋದು, ಈ ಥರದ್ದು ಎಲ್ಲ ಬೆನಿಫಿಟ್ಸ್ಗಳು ಇದರಲ್ಲಿ ಸಿಗುತ್ತೆ ನಿಮಗೆ. So join the G D C C community ಅಂತ ಹೇಳಿದ್ದಾರೆ ಅಲ್ಲಿ. ಸೊ ಆ ಕಮ್ಯುನಿಟಿ ಜಾಯ್ನ್ ಆಗೋಕ್ಕೆ ಕೂಡ ಅಲ್ಲಿ ಲಿಂಕು ಕೊಟ್ಟಿದ್ದಾರೆ ಮೇಲ್ಗಡೆ, ನೀವು ನೋಡ್ಕೋಬೋದು. ಆ ಲಿಂಕಲ್ಲಿ ಜಾಯ್ನ್ ಆದರೆ ನಿಮಗೆ ಒಳ್ಳೆ ಬೆನಿಫಿಟ್ ಆಗುತ್ತೆ ಇದರಿಂದ ಮುಂದೆ. ಸೊ ಇದರಲ್ಲಿ ಒಂದು ರಾಯಲ್ಟಿ ಪ್ರೋಗ್ರಾಮ್ಸ್ ಅಂತ ಕೂಡ ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ಯಾವುದೋ ಒಂದು ಅಮೆಝಾನ್ ಅಂತ ಒಂದು ಅಂದ್ಕೊಳ್ಳಿ, ಒಂದು ದೊಡ್ಡದು ಅದು ಆನ್ಲೈನ್ ಸೆಲ್ಲರ್ಸ್ ಅವರು. ಅಲ್ಲಿ ನಿಮ್ಗೇನಂದರೆ ಎಷ್ಟೋ ಲಕ್ಷ ಪ್ರಾಡಕ್ಟ್ಸ್ಗಳಿರುತ್ತೆ. ಇವಾಗ ನಿಮ್ಮ ನೀವು ಏನು ಮಾಡ್ತೀರಾ, ಒಂದು ಇಮೇಲ್ನ ರಿಜಿಸ್ಟ್ರೇಷನ್ ಮಾಡ್ತೀರಾ. ಇದರಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ತೀರಾ ಅಂದರೆ ಅವ್ರ ಇಮೇಲ್ನ ಎತ್ಕೋತೀರಾ, ಈ ಜಿ ಡಿ ಸಿ ಸಿಗೆ ಅದನ್ನ ಕನೆಕ್ಟ್ ಮಾಡ್ತೀರಾ. ಸೊ ಆ ಒಂದು ವ್ಯಕ್ತಿ ಆ ಒಂದು ಆನ್ಲೈನ್ ಸೆಲ್ಲರ್ಸಿಂದ ಎಷ್ಟು ಪ್ರಾಡಕ್ಟ್ನ ಬೈ ಮಾಡ್ಬೋದು ಒಂದು ತಿಂಗಳಿಗೆ, ಅಟ್ಲೀಸ್ಟ್ ಮೂರು ನಾಲ್ಕು ಪ್ರಾಡಕ್ಟ್ ಅಂತ ಅಂದ್ಕೊಳ್ಳಿ. ಆ ಮೂರು ನಾಲ್ಕು ಪ್ರಾಡಕ್ಟ್ ಅವ್ರು ಬೈ ಮಾಡಿದಾಗ ನಿಮಗೆ ಜಿ ಡಿ ಸಿ ಸಿಯಿಂದ ಇಷ್ಟು ಅಮೌಂಟು ಅಂತ ಬರುತ್ತೆ. ಅದು ತುಂಬ ಕಡಿಮೆ ಇರ್ಬೋದು. ಸೊ ನೀವು ಇದೇ ಥರ ಇಮೇಲ್ ರಿಜಿಸ್ಟ್ರೇಷನ್ನ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಮುಂದೆ ಫ್ಯೂಚರಲ್ಲಿ ದೊಡ್ಡ ಮಟ್ಟಕ್ಕೆ ಅರ್ನಿಂಗ್ಸ್ ಆಗುತ್ತೆ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ. ಸೊ ಈ ಪ್ಲ್ಯಾಟ್ಫಾರ್ಮ್ ಬಗ್ಗೆನೇ ಇದನ್ನು ನಾವು ರಾಯಲ್ಟಿ ಪ್ರೋಗ್ರಾಮ್ ಅಂತ ಹೇಳೋದು. ಇದನ್ನು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಲೂ ಕೆಲವರು ಕರೀತಾರೆ, ಇನ್ನು ಕೆಲವರು ರಾಯಲ್ಟಿ ಪ್ರೋಗ್ರಾಮ್ಸ್ ಅಂತಲೂ ಕರೀತಾರೆ. ಸೊ ಈ G D C C block ಚೈನಲ್ಲಿ even ನೀವಾಗ ನೀವೇ ಒಂದು ಹೊಸದಾಗಿ ಟೋಕನ್ನ ಕ್ರಿಯೇಟ್ ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು, ಪ್ರಮೋಷನ್ಸ್ ಮಾಡ್ಬೋದು. ನಿಮ್ಮದು ಪಿ ಡಿ ಎಫ್ಸ್ ಎಲ್ಲ ಏನೇನಿರುತ್ತೋ ಅಥವಾ ಮಾರ್ಕೆಟಿಂಗ್ ಮೆಟೀರಿಯಲ್ಸ್ ಏನೇನಿರುತ್ತೋ ಅಥವಾ ನಿಮ್ಮದು ಕಂಪ್ಲೀಟ್ ಒಂದು ಸ್ಮಾರ್ಟ್ ಟೋಕನ್ ಬಗ್ಗೆ ಏನೇನು ಡೀಟೇಲ್ಸ್ ಇರುತ್ತೋ ಅದನ್ನೆಲ್ಲ ನೀವು ಜಿ ಡಿ ಸಿ ಅವ್ರ ಹತ್ರ ಅದನ್ನು ಕಳಿಸಿ ಅವರೆಲ್ಲರೂ ನಿಮಗೆ ಪ್ರಮೋಷನ್ಗೆ ಹೆಲ್ಪ್ ಮಾಡ್ತಾರೆ. ಸೊ ಅದು ಅದನ್ನು ಅದನ್ನು ಕೂಡ ನೀವು ಈ G D C C block ಚೈನಿಂದ ಕೂಡ ಅದನ್ನ ಮಾಡ್ಬೋದು. ಸೊ ನಾನು ನಿಮ್ಗೆ ಹೇಳ್ದಂಗೆ June first two thousand twenty ಫೋರ್ಗೆ ಅವ್ರದ್ದು ಏಯ್ತ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಆಗಿದೆ.
ಸೊ ಇನ್ನೂ ಹತ್ತು ಹಲವಾರು ಇನ್ಫಾರ್ಮೇಷನ್ಸ್ ಇದೆ ಜಿ ಡಿ ಸಿಗಳ ಬಗ್ಗೆ. ನಾನು ಟೈಮ್ ಟು ಟೈಮ್ ನಿಮಗೆ ಜಿ ಡಿ ಸಿ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಸೊ ನಿಮಗೆ ಇವಾಗ ಸಾಕಷ್ಟು ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ ಅನಿಸುತ್ತೆ ಜಿ ಡಿ ಸಿ ಬಗ್ಗೆ. ನೀವು ಅವ್ರ ಟ್ವಿಟರ್ ಅಕೌಂಟ್ಗೆ ಹೋಗಿ ನೀವು ಜಿ ಡಿ ಸಿ ಸಿ ಅಂತ ಹಾಕಿದ್ರೆ ಅಲ್ಲಿ ಟ್ವಿಟರ್ ಅಕೌಂಟಲ್ಲಿ ಬರುತ್ತೆ, ಅಲ್ಲಿ ನೋಡಿ ನೀವು ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ಸ್ನ ತಿಳ್ಕೊಬೋದು. ಸೊ ಈ ಜಿ ಡಿ ಸಿ ಸಿದು ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಆ ಟೆಲಿಗ್ರಾಮ್ ಲಿಂಕು ನೀವು ಹೋಗ್ಬೋದು. ಸೊ ಟೆಲಿಗ್ರಾಮ್ ಲಿಂಕ್ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟು ಯಾವುದದು ಟೆಲಿಗ್ರಾಮ್ ಲಿಂಕು ಅಂತ ತಿಳಿಸ್ಕೊಡೋಕ್ಕೂ ಒಂದು ವೀಡಿಯೋ ಮಾಡ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಆ ಟೆಲಿಗ್ರಾಮ್ ಲಿಂಕ್ ಯಾವುದು ಅಂತಲೂ ನಾನು ಹೇಳ್ತೀನಿ. ಸೊ ಹೋಪ್ ಎಲ್ರಿಗೂ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಇವಾಗ ನಾವು ಸ್ಕ್ರೀನಿಂದ ಎಕ್ಸಿಟ್ ಆಗೋಣ. Thanks a lot. So ವೀಕ್ಷಕರೇ, ನೋಡಿದ್ರಿ ಎಲ್ರೂ ಮೊಬೈಲ್ ಸ್ಕ್ರೀನಲ್ಲಿ ಏನೇನು projects G D C C ಅವ್ರದ್ದು ಎಷ್ಟೆಷ್ಟು ಪ್ರಾಜೆಕ್ಟ್ಸ್ ಬರ್ತಾ ಇದೆ, ಆಮೇಲೆ ಯಾವ್ಯಾವ ಥರ ಪ್ರಾಜೆಕ್ಟ್ಸ್ ಬರ್ತಾ ಇದೆ, ಅದರಿಂದ ನೀವು ಯಾವ ರೀತಿ ಬೆನಿಫಿಟ್ ಮಾಡ್ಕೋಬೋದು, ಪ್ರತಿ ಅದರಿಂದ ಕಾಯಿನ್ ರೇಟ್ ಯಾವ ರೀತಿ ಇನ್ಕ್ರೀಸ್ ಆಗುತ್ತೆ ಮುಂದೆ, ಇವೆಲ್ಲದ್ರ ಬಗ್ಗೆನೂ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ರಿಗೂ ಈ ವಿಡಿಯೋ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ತಮ್ಮೆಲ್ರಿಗೂ ವಂದನೆಗಳನ್ನ ಹೇಳ್ತೀನಿ. Thanks a lot.